ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ನ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ನಮಸ್ಕಾರಗಳು. ಈ ವಿಡಿಯೋನಲ್ಲಿ ನಿಮಗೆ ರಾಯರ ಸಪ್ತಾಹ ಸೇವೆ, ರಾಯರ ವರ್ಧಂತಿ ಸಮಯದಲ್ಲಿ ನಾವು ಮಾಡುವಂತಹ ಏಳು ದಿವಸಗಳ ಸೇವೆಯನ್ನು ಸಪ್ತಾಹ ಸೇವೆ ಅಂತ ಹೇಳಿ ಕರಿತೀವಿ. ಇದನ್ನು ಮಂತ್ರಾಲಯದಲ್ಲಿ ರಾಯರ ಪ್ರತಿಯೊಂದು ಮಠಗಳಲ್ಲಿ ಕೂಡ ಮಾಡ್ತಾರೆ. ಮನೆಯಲ್ಲಿ ನಾವು ಯಾವ ರೀತಿ ಶಾಸ್ತ್ರೋಕ್ತವಾಗಿ ವಿಧಿವತ್ತಾಗಿ ಮಾಡುವಂತಹ ರಾಯರ ಸಪ್ತಾಹ ಸೇವೆಯ ಬಗ್ಗೆ ಈ ವಿಡಿಯೋನಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ನೀವೇನು ಮಾಡಬೇಕು ಅಂತಂದರೆ ನೋಡಿ, ವಿಡಿಯೋವನ್ನು ದಯಮಾಡಿ ಎಲ್ಲೂ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಅವಾಗೇನೆ ನಿಮಗೆ ಅರ್ಧ ಕನ್ಫ್ಯೂಷನ್ಸ್ ಆಗುವಂತಹದ್ದು. ವಿಡಿಯೋನಲ್ಲಿ ಹೇಳಿರುವಂತಹ ಮಾಹಿತಿಯನ್ನೇ ಮತ್ತೆ ನನಗೆ ಕಮೆಂಟಲ್ಲಿ ಕೇಳಿರ್ತೀರ. ಅಂತಹ ಕಮೆಂಟ್ಗಳಿಗೆ ನಾನು ಖಂಡಿತ ಉತ್ತರವನ್ನು ಕೊಡೋದಕ್ಕೆ ಹೋಗಿರಲ್ಲ, ಏಕೆಂದರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಯರ ಹುಟ್ಟುಹಬ್ಬ ಇಪ್ಪತ್ನಾಲ್ಕನೇ ತಾರೀಕು ಬಂದಿರುವಂತಹದ್ದು ನಿಮಗೆ ಆಲ್ರೆಡಿ ಗೊತ್ತಿದೆ. ಆ ಇಪ್ಪತ್ನಾಲ್ಕನೇ ತಾರೀಕಿಗೆ ಏಳು ದಿನಗಳು ಮುಗಿಯೋ ಹಾಗೆ ನಾವು ಸೇವೆ ಮಾಡಬೇಕು. ನಿಮ್ಗೆ ಯಾವಾಗ ಬೇಕೋ ಆವಾಗ ಪ್ರಾರಂಭ ಮಾಡಿಕೊಂಡು ಯಾವಾಗ ಬೇಕೋ ಆವಾಗ ಮುಗಿಯೋ ಹಾಗೆ ವ್ರತಗಳನ್ನು ಹಿಡಿಲಿಕ್ಕೆ ಹೋಗಬೇಡಿ. ತುಂಬ ಜನ ಕಮೆಂಟ್ ಕೇಳ್ತಿದ್ದೀರಾ, ಗುರುವಾರದಿಂದ ಪ್ರ ಗುರುವಾರಕ್ಕೆ ಮುಗಿಸ್ಕೋಬೋದಾ, ಶುಕ್ರವಾರಕ್ಕೆ ಮುಗಿಸ್ಕೋಬಹುದಾ? ಹಾಗೆಲ್ಲ ಆಗಲ್ಲ. ನೀವೀಗೇನು ಹದಿನೆಂಟನೇ ತಾರೀಕಿಂದ ಪ್ರಾರಂಭ ಮಾಡಿಕೊಂಡ್ರೆ ಅದು ರಾಯರ ಹುಟ್ಟು ಹಬ್ಬಕ್ಕೇನೆ ಮುಗ್ದು ಹೋಗಬೇಕು. ಗೊತ್ತಾಯ್ತಾ? ಇದನ್ನೇ ನಾವು ಸಪ್ತಾಹ ಸೇವೆ ಅನ್ನುವಂತಹದ್ದು. ಮನೆಯಲ್ಲಿ ಏನೇ ಕಷ್ಟಗಳಿರುವಂತಹವರು ಕೂಡ ಜೀವನದಲ್ಲಿ ಅಭಿವೃದ್ಧಿ ಬೇಕು ಅನ್ನುವಂತಹವರು ಅಥವಾ ರಾಯರ ಸೇವೆಯನ್ನು ಮಾಡಬೇಕು ಅನ್ನುವಂತಹವರು ಈ ಸೇವೆಯನ್ನು ಮಾಡಬಹುದು. ಅತ್ಯಂತ ಶ್ರೇಷ್ಠವಾದಂತಹ ಸೇವೆ ಇದು. ಅಷ್ಟೇ ಬೇಗ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ನೀವು ಅಂದುಕೊಂಡಂತಹದ್ದು ಖಂಡಿತ ನೆರವೇರುತ್ತೆ. ರಾಯರ ಹುಟ್ಟುಹಬ್ಬದ ಇದೇನು ಸೇವೆ ಮಾಡ್ತಿರಲ್ಲ ನೀವು, ಆ ಸೇವೆ ನಡೆಯುವಾಗೇ ರಾಯರು ನಿಮ್ಗೆ ಎಷ್ಟೋ ಸೂಚನೆಗಳು ಕೊಡ್ತಾರೆ. ನಿಮ್ಮ ಮನೆ ಕಷ್ಟದಲ್ಲಿದೆಯಾ, ನೀವು ಕಷ್ಟದಲ್ಲಿದ್ದೀರಾ, ಅಥವಾ ನೀವು ಅಂದ್ಕೊಂಡಂತಹದ್ದು ಆಗೋಗುತ್ತಾ ಬೇಗ, ಇಲ್ಲ ತಡವಾಗುತ್ತಾ, ಎಲ್ಲವೂ ಕೂಡ ಸೂಚನೆ ಮೂಲಕ ಕೊಡ್ತಾರೆ. ಅದನ್ನು ಕೂಡ ಈ ವಿಡಿಯೋನಲ್ಲಿ ಹೇಳ್ತೀನಿ. ಅದಕ್ಕೆ ಎಲ್ಲೂ ಸ್ಕಿಪ್ ಮಾಡ್ದಲೆ ವಿಡಿಯೋವನ್ನು ನೋಡಿ ಅಂತ ಹೇಳಿ ನಾನು ಹೇಳಿದ್ದು. ರಾಯರ ಒಂಬತ್ತು ದಿವಸದ ವ್ರತ ಯಾರೆಲ್ಲ ಈ ಶನಿವಾರದಿಂದ ಹಿಡಿದಿದ್ದೀರಾ ಅವರೂ ಕೂಡ ನೀವು ಸಂಕಲ್ಪ ಮಾಡಿಕೊಂಡು, ಅಂದರೆ ಒಂಬತ್ತು ದಿವಸದ ವ್ರತ ಮಾಡ್ತಾ ಇರುವಂತಹವರು ಕೂಡ ನೀವು ಹದಿನೆಂಟನೇ ತಾರೀಕು ಸಪ್ತಾಹ ಸೇವೆ ಮಾಡ್ತೀನಿ ಅನ್ನುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಸೇವೆ ಮುಂದುವರಿಸಿ. ಅದರದ್ದು ಇದರದ್ದು ಪೂಜಾ ವಿಧಾನ ಸೇಮೇನೆ ಇರುತ್ತೆ. ಆದರೆ ಹಚ್ಚುವಂತಹ ದೀಪಗಳ ಸಂಖ್ಯೆ ಏನಾಗುತ್ತೆ, ಸಪ್ತಾಹ ಸೇವೆಯಿಂದ ಬೇರೆ ಆಗ್ತಾ ಹೋಗುತ್ತೆ. ಹೇಳ್ತಾ ಹೋಗ್ತೀನಿ ನೆಕ್ಸ್ಟು. ಹದಿನೆಂಟನೇ ತಾರೀಕು ಬಹಳ ವಿಶೇಷವಾದಂತಹ ದಿವಸ. ಅವತ್ತಿನ ದಿವಸ ರಾಯರ ಪಟ್ಟಾಭಿಷೇಕವಾದಂತಹ ದಿವಸ. ಅಂದಿನ ದಿವಸದ ಅಂದರೆ ಹದಿನೆಂಟನೇ ತಾರೀಕಿನ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ನಾಲ್ಕು ಗಂಟೆ ಐವತ್ತೈದು ನಿಮಿಷದಿಂದ ಆರು ಗಂಟೆ ಐದು ನಿಮಿಷದ ತನಕ ಕೂಡ ಶುಭ ಇದೆ. ಈ ಸಮಯದಲ್ಲಿ ಸಂಕಲ್ಪ ದೀಪ ಹಚ್ಚುವಂತಹದ್ದು ಈ ಸಮಯದ ಒಳಗೆ ಆಗಬೇಕು. ಇನ್ನು ನೆಕ್ಸ್ಟ್ ನೀವೇನು ಸ್ತೋತ್ರಗಳು ಹೇಳ್ತೀರಾ ಅದೆಲ್ಲದಕ್ಕೂ ಕೂಡ ಬೆಳಗ್ಗೆ ಎಂಟು ಗಂಟೆ ತನಕ ಸಮಯ ಇದೆ. ಒಟ್ಟಾರೆಯಾಗಿ ಆ ಎಂಟು ಗಂಟೆ ಒಳಗಡೆ ರಾಯರ ಮಹಾಮಂಗಳಾರತಿಯನ್ನು ಮುಗಿಸ್. ಈ ವ್ರತಾಚರಣೆಯನ್ನು ಮಾಡುವಂತಹವರು ಒಂದಷ್ಟು ನಿಯಮಗಳ ಪಾಲನೆಯನ್ನು ಮಾಡಲೇಬೇಕಾಗತ್ತೆ. ಏಕೆಂದರೆ ರಾಯರ ಯಾವುದೇ ಒಂದು ವ್ರತ ಅಂತ ಹೇಳಿ ನಾವು ಮಾಡಿದಾಗ ಆ ವ್ರತದ ನಿಯಮಗಳೇನಿರುತ್ತೆ ಅದನ್ನು ನಾವು ಚಾಚೂ ತಪ್ಪದೆ ಪಾಲನೆ ಮಾಡಿದಾಗಲೇ ನಮಗೆ ವ್ರತದ ಸಂಕಲ್ಪಗಳು ಸಿದ್ಧಿಯಾಗುವಂತಹದ್ದು. ಏಳು ದಿವಸಗಳ ಕಾಲ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ, ಮನೆಯ ಸದಸ್ಯರು ಕೂಡ ಹೊರಗಡೆ ತಿಂದು ಮನೆಯಲ್ಲಿ ಓಡಾಡೋ ಹಾಗಿಲ್ಲ. ಯಾಕಂದರೆ ರಾಯರ ವರ್ಧಂತಿ ಅಂತಂದರೆ ಬಹಳ ವಿಶೇಷ. ಆ ಸಮಯದಲ್ಲಿ ಮಾಡ್ತಾ ಇರುವಂತಹ ವ್ರತ ಇದು. ರಾಯರ ಅನುಗ್ರಹ ಬಹಳ ಹೆಚ್ಚಿನದಾಗಿ ರಾಯರ ಸಾನ್ನಿಧ್ಯ ನಿಮ್ಮ ಮನೆಯಲ್ಲಿ ಅವತ್ತಿನ ಕಾಲದಲ್ಲಿ ಇರುತ್ತೆ. ಹೀಗಾಗಿ ನಾನ್ ವೆಜ್ ತಿಂದು ಮನೆ ಒಳಗಡೆ ಓಡಾಡಬಾರ್ದು ಫ್ಯಾಮಿಲಿ ಮೆಂಬರ್ಸ್ ಯಾರೂ ಕೂಡ. ಗಂಡ ಹೆಂಡತಿ ಸೇರೋ ಹಾಗಿಲ್ಲ, ಹೊರಗಡೆ ಯಾರದೇ ಮನೆಯ ಊಟವನ್ನು ಇಸ್ಕೊಂಡು ವ್ರತ ಮಾಡುವಂತಹವರು ಮಾಡೋ ಹಾಗಿಲ್ಲ. ಆದಷ್ಟು ಯಾರು ನೀವು ವ್ರತ ಹಿಡಿತೀರಾ ಅವರು ಏಳು ದಿವಸಗಳ ಕಾಲ ಸಾತ್ವಿಕ ಆಹಾರ ಸೇವನೆ, ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಬಳಸದೆ ಅಡುಗೆ ಮಾಡಿಕೊಂಡು ನೀವು ತಿಂದ್ರಿ ಅಂತಂದರೆ ಇದಕ್ಕೆ ಬಹಳಷ್ಟು ಶುಭ ಫಲಗಳಿರುತ್ತೆ. ಇದು ಆಪ್ಷನಲ್, ಮಾಡಲೇಬೇಕು ಅಂತ ಏನಿಲ್ಲ. ಅಂದರೆ ಯಾರು ವ್ರತ ಹಿಡಿತೀರಾ ಅವರು ಮಾತ್ರ, ಮನೆಯವರೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬಿಡಬೇಕು ಅಂತ ಏನಿಲ್ಲ. ನೀವು ಯಾರು ವ್ರತ ಹಿಡಿತೀರಾ ಸಂಕಲ್ಪ ಮಾಡ್ಕೊಳ್ಳುವಾಗ ಇದನ್ನು ಹೇಳ್ಕೋಬೇಕು, ನಾನು ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದಲೇ ಇರುವಂತಹ ಆಹಾರ ಸೇವನೆ ಮಾಡ್ತೀನಿ ಅಂತ ಹೇಳಿ. ಏಳು ದಿವಸಗಳ ಕಾಲ ಈ ಸಾತ್ವಿಕ ಆಹಾರ ಸೇವನೆ ಮಾಡಿಕೊಂಡು ಈ ವ್ರತವನ್ನು ಮಾಡುವಂತಹದ್ದು ಬಹಳ ಶ್ರೇಷ್ಠ. ಇನ್ನು ಏಳು ದಿವಸಗಳ ವ್ರತ ಯಾರೆಲ್ಲ ಸಪ್ತಾಹ ಸೇವೆ ಹಿಡಿತೀರಾ ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡ್ಕೋಬೇಕು, ಚಾಪೆ ಮೇಲೆ ಮಲ್ಕೋಬೇಕು. ಏಳು ದಿವಸಗಳ ಕಾಲ ಮಡಿ ಉಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಏಳು ದಿವಸಗಳ ಕಾಲ ರಾಯರಿಗೆ ನೈವೇದ್ಯ ಇಡಬೇಕು. ಏಳು ದಿವಸಗಳ ಕಾಲ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ನಾಮಲೇಖನವನ್ನು ದೇವರ ಮನೆಯಲ್ಲೇ ಕುತ್ಕೊಂಡು ಬರಿಬೇಕು. ಇದರ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಗೆ ಬರೆಯುವಂತಹದ್ದು ಡೀಟೇಲ್ಸನ್ನು ಒಂದು ವಿಡಿಯೋನಲ್ಲಿ ಹಾಕ್ತೀನಿ. ಯಾಕೆಂದರೆ ವಿಡಿಯೋ ಇದೇನೇ ಲೆಂತಿ ಆಗೋಗುತ್ತೆ, ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ, ದಯಮಾಡಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಏಕೆಂದರೆ ಪ್ರತಿಯೊಂದು ಹಂತದಲ್ಲೂ ಕೂಡ ನಿಮಗೆ ವ್ರತದ ಬಗ್ಗೆ ಮಾಹಿತಿ ಇರುತ್ತೆ. ಇನ್ನು ಪೂಜಾ ವಿಧಾನ ಅಂತ ಹೇಳಿ ಬಂದಾಗ, ಈಗ ಆಲ್ರೆಡಿ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀರಾ ಎಲ್ಲರೂ ಕೂಡ ಅಂತ ಹೇಳಿ ಭಾವಿಸಿದ್ದೀನಿ. ಸ್ವಲ್ಪ ಎಲ್ಲ ಆದಷ್ಟು ಮನೆ ಕ್ಲೀನ್ ಮಾಡ್ಕೋಬೇಕು ಈ ವ್ರತ ಹಿಡಿಯೋದಕ್ಕಿಂತ ಮುಂಚೆ. ಹಿಂದಿನ ದಿವಸ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡಿ. ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು, ರಾಯರ ಪೂಜೆಗೆ ಸಂಬಂಧಪಟ್ಟಂತಹ ಏನೆಲ್ಲ ದೇವರ ಸಾಮಗ್ರಿಗಳನ್ನು ನೀವು ತೊಳ್ಕೋಬೇಕು, ತೊಳೆದಿಟ್ಕೋಬೇಕು. ರಾಯರ ಫೋಟೋವನ್ನು ಒರೆಸಿ ಇಟ್ಕೋಬೇಕಾಗತ್ತೆ. ಒರೆಸಿ ಇಟ್ಕೊಂಡು ಇನ್ನು ಬೆಳಗ್ಗೆ ಎದ್ದು ನೀವು ನೆಲ ಎಲ್ಲ ಒರೆಸ್ಕೊಂಡು ದೇವರ ಮನೆಯನ್ನು ಕೂಡ ಒರೆಸ್ಕೊಂಡು ರಾಯರ ಫೋಟೋ ಏನು ಇಡ್ತೀರಲ್ವ ಆ ಜಾಗವನ್ನು ಸ್ವಲ್ಪ ಅರಿಶಿಣದ ನೀರಿನಿಂದ ಒರೆಸ್ಬೇಕು. ನಂತರ ಅಲ್ಲಿ ಒಂದು ಮಣೆಯನ್ನು ಹಾಕಿ ರಾಯರ ಫೋಟೋವನ್ನು ಇಡುವಂತಹ ಜಾಗದಲ್ಲಿ ಒಂದು ಜಾಗದಲ್ಲಿ ಇಟ್ಟರೆ ಮತ್ತೆ ನೀವು ಪದೇ ಪದೇ ಕದಲಿಸಬೇಡಿ. ಏಳು ದಿವಸಗಳ ಕಾಲ ಅಲ್ಲೇ ಇಟ್ಟು ಪೂಜೆ ಮಾಡಬೇಕು. ಮಣೆ ಇಟ್ಟಿರ್ತೀರ, ಮಣೆ ಮೇಲೆ ಒಂದು ಕೇಸರಿ ಬಣ್ಣದ ವಸ್ತ್ರ, ಈಗ ನಾನು ಫೋಟೋ ಕೆಳಗಡೆ ಹಾಕಿದ್ದೀನಿ ನೋಡಿ, ಆ ಥರ ಒಂದು ವಸ್ತ್ರವನ್ನು ಹಾಕಿಬಿಟ್ಟು ಓಂ ಪರಿಮಳಾಚಾರ್ಯ ನಮಃ ಅಂತ ಹೇಳಿ ಬರೀಬೇಕು. ಈ ವಿಡಿಯೋ ಎಂಡ್ವರೆಗೂ ನೋಡಿ, ನಾನು ಬರೆದಿರೋಂತಹ ಫೋಟೋ ಕೂಡ ಇದೆ, ವಿಶೇಷವಾದಂತಹ ಸಂದರ್ಭದಲ್ಲಿ ಮಾಡಿರುವಂತಹ ಪೂಜೆ. ಓಂ ಪರಿಮಳಾಚಾರ್ಯ ನಮಃ ಅಂತ ಹೇಳಿ ಆ ವಸ್ತ್ರದ ಮೇಲೆ ಹೊಸದಾದಂತಹ ರಂಗೋಲಿಯನ್ನು ತಗೊಂಡು ಬಂದು ಬರೀರಿ. ಅದಾದ ಮೇಲೆ ನೀವೇನು ಮಾಡಬೇಕು, ಅಲ್ಲಿ ರಾಯರ ಫೋಟೋ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ರಾಯರ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ಳಿ, ಇಲ್ಲ ಅಂದರೆ ವಿಗ್ರಹ ಇಡುವಂತಹದ್ದಾದರೆ ಒಂದೇ ಸಾರ್ತಿ ಮಡಿ ನೀರಿನಲ್ಲಿ ದೇವರ ಮನೆಯಲ್ಲಿ ಮತ್ತೊಂದು ಬಾರಿ ತೊಳೆದು ರಾಯರ ವಿಗ್ರಹವನ್ನು ಇಡಿ. ಗಂಡಸರೇನಾದರೂ ಪೂಜೆ ಮಾಡೋ ಹಾಗಿದ್ರೆ ಮನೆಯಲ್ಲಿ ಅವರ ಕೈಲಿ ಅಭಿಷೇಕವನ್ನು ಕೂಡ ಮಾಡಿಸಬಹುದು ಏಳು ದಿವಸಗಳ ಕಾಲ. ಬಹಳ ವಿಶೇಷ. ಅದನ್ನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ರಾಯರ ಫೋಟೋಗೆ ಕೇವಲ ಆರು ಗಂಧದ ಬೊಟ್ಟನ್ನು ಮಾತ್ರ ಇಡಬೇಕು. ಗೋಪಿ ಚಂದನವನ್ನು ಬೇಕಾದರೂ ಹಚ್ಚಬಹುದು, ಗಂಧವನ್ನು ಬೇಕಾದರೂ ಹಚ್ಚಬಹುದು. ಮನಸ್ಸಿಗೆ ಬಂದಷ್ಟು ರಾಯರಿಗೆ ಗಂಧದ ಬೊಟ್ಟನ್ನು ಫೋಟೋ ತುಂಬ ಹಚ್ಚಬೇಡಿ, ರಾಯರ ಪಾದಕ್ಕೆ ಗಂಧವನ್ನು ಇಡಬೇಡಿ. ಮೊದಲನೇ ಬೊಟ್ಟು ಹಣೆಗೆ ತಿಲಕದ ತರಹ, ನಂತರ ರಾಯರ ಕಣ್ಣಿನ ಅಕ್ಕಪಕ್ಕದಲ್ಲಿ ಮಧ್ಯಭಾಗ ವಕ್ಷಸ್ಥಲ ಅಂದರೆ ರಾಯರ ಎದೆಯ ಮಧ್ಯಭಾಗ, ಆಮೇಲೆ ತೋಳುಗಳು, ಆರೇ ಗಂಧದ ಬೊಟ್ಟುಗಳನ್ನು ಇಡಬೇಕು. ಈ ಗಂಧ ಇಟ್ಟಾದಮೇಲೆ ಗೆಜ್ಜೆ ವಸ್ತ್ರ, ಹಳದಿ ಗೆಜ್ಜೆ ವಸ್ತ್ರ. ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ, ನೀವು ಏರಿಸುವಂತಹ ಗೆಜ್ಜೆ ವಸ್ತ್ರ ಒಳಗಡೆ ಅದರಲ್ಲಿ ಹತ್ತೊಂಬತ್ತು ಉಂಡೆ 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 ಥರ ಇರುತ್ತಲ್ಲ, ಅದನ್ನು ಗೆಜ್ಜೆ ಅಂತ ಹೇಳಿ ಹೇಳ್ತೀವಿ. ಹತ್ತೊಂಬತ್ತು ಗೆಜ್ಜೆಗಳು ಬರಬೇಕು. ನೀವು ಒಂದು ಸಾರ್ತಿ ಇದು ಶಾಸ್ತ್ರೋಕ್ತವಾಗಿ ನೀವು ಅರ್ಪಣೆ ಮಾಡಿದ್ಮೇಲೆ ಆಮೇಲೆ ಅಲಂಕಾರಕ್ಕೆ ಬೇಕಾದರೆ ನೀವು ವಿಶೇಷವಾದಂತಹ ದಿವಸ, ವರ್ಧಂತಿಯ ದಿವಸ ಎಷ್ಟು ಬೇಕಾದರೂ ಹಾಕ್ಕೋಬೋದು ಅಲಂಕಾರಕ್ಕೆ. ಆದರೆ ಶಾಸ್ತ್ರೋಕ್ತವಾಗಿ ಅಂತ ಹೇಳಿ ಬಂದಾಗ ಹತ್ತೊಂಬತ್ತು ಗೆಜ್ಜೆಗಳಿರುವಂತಹ ಗೆಜ್ಜೆ ವಸ್ತ್ರವನ್ನು ಏರಿಸಿ. ಇದಾದಮೇಲೆ ತುಳಸಿ ಇಟ್ಟು ನಿಮಗೇನು ಹೂಗಳು ಲಭ್ಯ ಇರುತ್ತೆ ಆದಷ್ಟು ಕಣಗಲೆ ದಾಸವಾಳ ಬಳಸಬೇಡಿ, ಮಿಕ್ಕಂತೆ ಹೂಗಳನ್ನು ಇಟ್ಟು ರಾಯರ ಮುಂದೆ ನೀವೇನು ಮಾಡಬೇಕು, ವರ್ಧಂತಿಯ ದಿವಸದ ತನಕನೂ ಕೂಡ ಏಳು ದೀಪಗಳನ್ನು ಉರಿಸ್ಬೇಕು. ಎರಡು ಬೆಳ್ಳಿದೋ ಹಿತ್ತಾಳೆದೋ ಏನಿಡ್ತೀರ ಆ ಎರಡು ದೀಪಗಳ ಜೊತೆಯಲ್ಲಿ ಐದು ಮಣ್ಣಿನ ದೀಪಗಳು. ಎಷ್ಟಕ್ಕೆ ತುಪ್ಪ ಹಾಕಬೇಕು? ಈಗೇನು ಎರಡು ಬೆಳ್ಳಿದೋ ಇಲ್ಲ ಹಿತ್ತಾಳೆದು ಇಡ್ತೀರಲ್ವ, ಆ ಎರಡು ದೀಪಗಳಿಗೆ ತುಪ್ಪ, ಐದು ಮಣ್ಣಿನ ದೀಪಗಳಿಗೆ ಉದ್ದ ಉದ್ದ ಬತ್ತಿ ಹಾಕಿ. ಉದ್ದ ಬತ್ತಿ ಹಾಕಿಬಿಟ್ಟು ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರೆ ಐದು ತರಹದ ಮಿಕ್ಸ್ ಇರುವಂತಹ ಎಣ್ಣೆ ಕೊಡಿ ಅಂತಂದರೆ ಇದು ಬಹಳ ಶ್ರೇಷ್ಠ ರಾಯರ ಪೂಜೆಗೆ. ಅದನ್ನು ತಗೊಂಬಂದು ಸ್ವಲ್ಪ ಒಂದು ಜಾಸ್ತಿ ಹೊತ್ತು ಉರಿಯೋ ಹಾಗೆ ಒಂದು ಮುಕ್ಕಾಲು ಭಾಗದಷ್ಟು ಎಣ್ಣೆ ಹಾಕಿ. ಗುಂಡು ಗುಂಡು ಬತ್ತಿ ಹಾಕಬೇಡಿ, ಜಾಸ್ತಿ ಹೊತ್ತು ಉರಿಯಲ್ಲ. ಈ ದೀಪಗಳು ಒಂದಷ್ಟು ಹೊತ್ತು ಮನೆಯಲ್ಲಿ ಉರಿದ್ರೇನೆ ನಿಮ್ಮ ಕಷ್ಟಗಳು ಕಳೆಯುವಂತಹದ್ದು. ಗಣಪತಿ ಪ್ರತಿಷ್ಠಾಪನೆಯನ್ನು ಮರಿಬಾರ್ದು ನೀವು. ಯಾವ ರೀತಿ ರಾಯರ ಫೋಟೋ ಬಲಭಾಗದಲ್ಲಿ ಗಣಪತಿ ವಿಗ್ರಹ ಇದ್ದರೆ ಒಂದು ತಟ್ಟೆನಲ್ಲಿ ಗಣಪತಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ, ಅಂದರೆ ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ ಎಲ್ಲವನ್ನ ಇಟ್ಟು ಸಪ್ರೇಟಾಗಿ ಗಣಪತಿಗೆ ಒಂದು ಬಾಳೆಹಣ್ಣು, ಸ್ವಲ್ಪ ಬೆಲ್ಲವನ್ನು ಪ್ರತಿನಿತ್ಯ ನೈವೇದ್ಯ ಮಾಡಬೇಕು. ಆತನನ್ನು ಪ್ರಾರ್ಥನೆ ಮಾಡಬೇಕು, ಈ ವ್ರತದ ಸಂಕಲ್ಪ ಈಡೇರಲಿ ಅಂತ ಹೇಳಿ. ಮತ್ತು ವರ್ ಇನ್ನು ನೀವು ವ್ರತ ಪ್ರಾರಂಭ ಮಾಡುವಂತಹ ದಿವಸ ನಿಮ್ಮ ಮನೆ ದೇವರ ಮುಂದೆ ಎಲೆ ಅಡಿಕೆಯಲ್ಲಿ ಎರಡು ಬಾಳೆಹಣ್ಣು, ಹನ್ನೊಂದು ರೂಪಾಯಿಯನ್ನು ಇಟ್ಬಿಟ್ಟು ಈ ರೀತಿ ರಾಯ ವ್ರತ ಮಾಡ್ತಾ ಇದ್ದೀವಿ, ಅನುಗ್ರಹ, ನಿಮ್ಮ ಅನುಗ್ರಹ ಕೂಡ ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೋಬೇಕಾಗತ್ತೆ. ಇನ್ನು ಯಾವ ರೀತಿ ಪೂಜೆ ಮಾಡುವಂತಹದ್ದು ಅಂತಂದರೆ, ನೀವು ಪ್ರತಿನಿತ್ಯ ಮೊದಲು ತಲೆಗೆ ಸ್ನಾನ ಮಾಡ್ಕೋಬೇಕು. ಮದುವೆ ಆಗಿರುವಂತಹ ಹೆಂಗಸರಾದರೆ ಸೀರೆ ಉಟ್ಟೇನೆ ಪೂಜೆ ಮಾಡಬೇಕಾಗತ್ತೆ. ಗಂಡಸರು ಪಂಚೆ ಧರಿಸಿ ಪೂಜೆಯನ್ನು ಮಾಡಬೇಕು. ಹಣೆಗಿಟ್ಕೊಳ್ಳಿ, ಹೂ ಮುಡ್ಕೊಳ್ಳಿ, ರಾಯರ ಗಂಧ ಅಥವಾ ಗೋಪಿ ಚಂದನವನ್ನು ಹಣೆಗೆ ತಪ್ಪದಲ್ಲೇ ಹಚ್ಕೊಳ್ಳಿ. ಹೆಣ್ಮಕ್ಳು ಮೊದಲು ತುಳಸಿ ಪೂಜೆ ಮಾಡಿಕೊಂಡು ತುಳಸಿ ಗಿಡದ ಮುಂದೆ ದೀಪ ಹಚ್ಕೋಬೇಕು. ಒಳಗಡೆ ಬಂದು ನೀವು ಕುಲದೇವರ ಸ್ಮರಣೆಯನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ಏನು ಎರಡು ದೀಪ ಇಡ್ತಿರಲ್ಲ ಅದನ್ನು ಹಚ್ಕೋಬೇಕು. ಇಲ್ಲಿ ಶ್ರೀಹರಿಗೇನು ನಾವು ಸಪ್ರೇಟಾಗಿ ವ್ರತದ ಸಂದರ್ಭದಲ್ಲಿ ದೀಪ ಹಚ್ಚುವಂತಹದ್ದೇನಿಲ್ಲ. ನೆಕ್ಸ್ಟ್ ಗುರುವಾರದ ವಿಡಿಯೋ ಅಂದರೆ ನಿಮಗೆ ಈಗ ವರ್ ವರ್ಧಂತಿ ಪೂಜೆಯ ಸಂದರ್ಭದಲ್ಲಿ ಒಂದು ಗುರುವಾರ ಸಿಗುತ್ತೆ, ಅವತ್ತಿನ ದಿವಸ ವಿಶೇಷ ಇರುತ್ತೆ. ಅವತ್ತಿನ ದಿವಸದ್ದು ಬೇರೆ ವಿಡಿಯೋವನ್ನು ಹಾಕ್ತೀನಿ. ಉಳಿದಂತೆ ನೀವು ದೇವರ ಮನೆಯಲ್ಲಿ ನಿಮ್ಮ ಕುಲದೇವರ ಸ್ಮರಣೆಯನ್ನು ಮಾಡಿ ಎರಡು ದೀಪವನ್ನು ಹಚ್ಕೊಂಡು ಏನು ರಾಯರ ಮುಂದೆ ಏಳು ದೀಪವನ್ನು ಇಟ್ಟಿರ್ತೀರಲ್ವ ಅದನ್ನು ಏಕಕಾಲಕ್ಕೇ ಹಚ್ಕೋಬೇಕಾಗತ್ತೆ. ದೀಪ ಹಚ್ಚಿದ ತಕ್ಷಣ ಬಲಗೈಯಲ್ಲಿ ಸ್ವಲ್ಪ ತುಳಸಿ ಅಕ್ಷತೆ, ಹಳದಿ ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಈ ಏಳು ದಿವಸಗಳ ಕಾಲದ ಸಪ್ತಾಹ ಸೇವೆಯನ್ನು ನಾನು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಇಡೀ ಕುಟುಂಬದ ಎಲ್ಲ ಸದಸ್ಯರ ಹೆಸರು, ಅವರ ಗೋತ್ರಗಳು ಗೊತ್ತಿದ್ದರೆ ಅವರ ಗೋತ್ರ ಹೇಳ್ಕೊಂಡು, ಮನೆಯಲ್ಲಿ ಮಕ್ಕಳೇನಾದರೂ ಓದ್ತಿಲ್ಲ ಅಂತಂದರೆ ಆ ತೊಂದರೆಗಳನ್ನು, ಅಥವಾ ಏನಾದರೂ ಅನಾರೋಗ್ಯ ಯಾರಿಗಾದರೂ ಇದ್ದರೆ, ಕಷ್ಟಗಳಿದ್ದರೆ, ಯಾವ್ಯಾವ ಫ್ಯಾಮಿಲಿ ಮೆಂಬರ್ಗೆ ಏನು ಕಷ್ಟ ಇರುತ್ತೆ ಪ್ರತಿಯೊಂದನ್ನು ಕೂಡ ಈ ಸಂಕಲ್ಪದಲ್ಲಿ ಹೇಳಿಕೊಂಡು ಅದನ್ನು ರಾಯರ ಪಾದದ ಬಳಿಗೆ ಹಾಕ್ಬಿಡ್ಬೇಕು ದೀಪ ಹಚ್ಚಿದ ತಕ್ಷಣ. ಇದಾದ ಮೇಲೆ ಧೂಪವನ್ನು ತೋರಿಸುವಂತಹದ್ದು.
ಈ ಸಂದರ್ಭದಲ್ಲಿ ನೀವು ಏನು ನೋಡ್ಕೋಬೇಕಾಗತ್ತೆ ಗೊತ್ತಾ? ಈ ಏಳು ದಿವಸಗಳ ಸೇವೆ ಮಾಡುವಂತಹ ಸಂದರ್ಭದಲ್ಲಿ ರಾಯರಿಂದ ನಿರಂತರವಾಗಿ ಎಡಗಡೆ ಪ್ರಸಾದ ಆಗ್ತಾ ಇದೆಯಾ ನಿಮಗೆ? ಆಮೇಲೆ ಏನು ಈ ಮಣ್ಣಿನ ದೀಪ ಹಚ್ತಿರಲ್ವ, ಆ ಮಣ್ಣಿನ ದೀಪದ ಬತ್ತಿಗಳು ಉರಿದು ಕೆಲವ್ರ ಮನೆಯಲ್ಲಿ ಕಪ್ಪಿಟ್ಬಿಡುತ್ತೆ ದೀಪ, ದೀಪದ ಸುತ್ತ ತುಂಬ ಕಪ್ಪಾಗ್ಬಿಡುತ್ತೆ, ಅವಲಕ್ಷಣ ಅನ್ನೋ ಥರ. ಆ ರೀತಿ ಏನಾದರೂ ಆದರೆ ದೀಪಗಳಲ್ಲಿ ಬತ್ತಿ ಎಣ್ಣೆ ಎಲ್ಲವೂ ಇದ್ದರೂ ಕೂಡ ದೀಪ ಶಾಂತವಾಗಿ ಹೋದರೆ, ಮಧ್ಯ ಅಂದರೆ ಆರು ಹೋದರೆ, ಮತ್ತು ನಿಮ್ಮ ಮನೆ ದೇವರುಗಳಿಂದ ಎಡಗಡೆ ಪ್ರಸಾದ ಆದರೆ, ಇದು ಸ್ವಲ್ಪ ರಾಯರು ತೋರಿಸ್ತಿದ್ದಾರೆ ನಿಮಗೆ ಮನೆಯಲ್ಲಿ ತೊಂದರೆ ಇದೆ ಅನ್ನುವಂತಹದ್ದನ್ನು ತೋರಿಸ್ತಾರೆ, ಪರಿಹಾರ ಇದೆ, ಅದಕ್ಕೆ ಹೆದರ್ಕೋಬೇಡಿ. ನೆಕ್ಸ್ಟ್ ವಿಡಿಯೋಸಲ್ಲಿ ಹೇಳ್ತೀನಿ, ನೀವು ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ ವ್ರತ ಹಿಡ್ದಾಗಿನಿಂದ, ಆಯಿತಾ? ಇನ್ನು ನೆಕ್ಸ್ಟು ದೀಪ ಹಚ್ಚಿದ ನಂತರ ಗಣಪತಿಯ ಏನು ನೀವು ನಾಮಸ್ಮರಣೆಯನ್ನು ಮಾಡ್ಕೋಬೇಕು, ಆತನ ಒಂದಷ್ಟು ಹೆಸರುಗಳನ್ನು ಹೇಳ್ಕೊಳ್ಳುವಂತಹದ್ದು. ಇದಾದಮೇಲೆ ತಪ್ಪದೆ ಕುಲದೇವರ ಹೆಸರುಗಳನ್ನ ಹೇಳ್ಕೊಂಡು ಸ್ಮರಣೆ ಮಾಡಿ ಏಳು ದಿವಸಗಳ ಕಾಲ ನೀವೇನು ಮಾಡಬೇಕು, ವಿಷ್ಣು ಸಹಸ್ರನಾಮವನ್ನು ಭಾಗ ಮಾಡ್ಕೊಂಬಿಡಿ. ಅಂದರೆ ಒಂದು ದಿವಸ ಇಪ್ಪತ್ತು ಶ್ಲೋಕ, ಎರಡನೇ ದಿವಸ ಒಂದಷ್ಟು ಶ್ಲೋಕ, ಈ ರೀತಿ ಪಾರ್ಟ್ ಮಾಡಿಕೊಂಡು ಏಳು ದಿವಸಗಳ ಕಾಲಕ್ಕೆ ಮುಗಿಸ್ಕೋಬೋದು. ಅಂದರೆ ಅಟ್ಲೀಸ್ಟ್ ಒಂದು ದಿನಕ್ಕೆ ಒಂದು ಹತ್ತು ಹದಿನೈದು ಶ್ಲೋಕವಾದರೂ ಮೊದಲು ವಿಷ್ಣುವಿನ ಸ್ಮರಣೆ ಮಾಡೇನೆ ನಂತರ ರಾಯರ ಸ್ಮರಣೆ ಮಾಡ್ಕೋಬೇಕು. ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ಮೇಲೆ ಪ್ರತಿನಿತ್ಯವೂ ರಾಯರ ಅಷ್ಟೋತ್ತರ ಹೇಳ್ಕೋಬೇಕು, ಹನ್ನೊಂದು ಬಾರಿ ರಾಯರ ಗಾಯತ್ರಿ ಮಂತ್ರ ಹೇಳ್ಕೋಬೇಕು. ಯಾರೆಲ್ಲ ಸಾಲಬಾಧೆಯಿಂದ ನರಳ್ತಾ ಇದ್ದೀರಾ, ಕೊಟ್ಟಿರೋ ಹಣ ಬರಬೇಕು ಅನ್ನುವಂಥವರು ರಾಯರ ಋಣಮೋಚನ ಪರಿಹಾರ ಸ್ತೋತ್ರ ಬರುತ್ತೆ. ಇದನ್ನು ಒಂದು ಇಪ್ಪತ್ತೊಂದು ಸಾರ್ತಿ ಇಲ್ಲ ನಲವತ್ತೆಂಟು ಸಾರ್ತಿ ಹೇಳ್ಕೊಳ್ಳಿ, ಬಹಳ ಒಳ್ಳೆ ಸ್ತೋತ್ರ. ಇದೆಲ್ಲ ಸ್ತೋತ್ರ ಹೇಳ್ಕೊಂಡಾದಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿ ಮಾಡಿಬಿಟ್ಟು ರಾಯರ ನಾಮಲೇಖನವನ್ನು ಬರಿಬೇಕು. ಕುತ್ಕೊಂಡು ರಾಯರ ಎದುರುಗಡೆನೇ ಬರಿಬೇಕು. ನೆಕ್ಸ್ಟ್ ವಿಡಿಯೋ ಬರುತ್ತೆ, ಡೀಟೈಲ್ ನೋಡಿ. ಇದಾದ ಮೇಲೆ ರಾಯರಿಗೆ ಏನಾದರೂ ನೈವೇದ್ಯ ಇಡಬಹುದು, ಏನಾದರೂ ಹಣ್ಣಿಡಬಹುದು, ಇಲ್ಲ ಕಲ್ಸಕ್ಕರೆ ಇಡಬಹುದು, ಇಲ್ಲ ಡ್ರೈ ಫ್ರೂಟ್ಸನ್ನು ಇಡಬಹುದು, ಹಾಲು ಬೆಲ್ಲ ಏನಾದರೂ ಸ್ವಲ್ಪ ನೈವೇದ್ಯವನ್ನು ಇಟ್ಟು ಪಂಚಾರತಿಯನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡಿಬಿಡಿ. ನಾನೆಲ್ಲ ರೂಲ್ಸ್ ಫಸ್ಟೇ ಹೇಳಿದ್ದೀನಿ. ಅನವಶ್ಯಕವಾಗಿ ಯಾರ ಮನೆಗೂ ಹೋಗುವಂತಹದ್ದು, ವ್ರತ ಮಾಡುವಂಥವ್ರು ಅವ್ರವ್ರ ಮನೆಗೆ ಹೋಗಿ ಮಾತಾಡ್ತಾ ಕೂತ್ಕೊಳ್ಳೋದು, ಅಥವಾ ಹೆಂಗಸ್ರುಗಳನ್ನ ನಿಮ್ಮ ಮನೆಯಲ್ಲೇ ಸೇರಿಸ್ಕೊಂಡು ಬೇಡದಿಲ್ದಿರುವಂತಹ ವಿಷಯಗಳನ್ನು ಮಾತಾಡುವಂತಹದ್ದು. ರಾಯರು ಸಾಕ್ಷಾತ್ ನಿಮ್ಮ ಮನೇಲಿರ್ತಾರೆ, ನೀವು ವ್ರತ ಮಾಡ್ತಾ ಇದ್ದೀರಾ, ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಬೇರೆಯವ್ರ ಮನೆ ಆಹಾರ ಇಸ್ಕೊಂಡು ತಿನ್ನುವಂತಹದ್ದು ಇದೆಲ್ಲ ನಿಷೇಧ. ನೀವು ವ್ರತ ಮಾಡುವಂತಹವರು ಪೂಜೆ ಮುಗಿದ ತಕ್ಷಣ ದಯಮಾಡಿ ಸೀರೆಗಳನ್ನ ತೆಗೆದ್ಬಿಟ್ಟು ನೈಟಿಗಳನ್ನ ಹಾಕ್ಕೊಂಡು ದಿನ ಎಲ್ಲ ನೈಟಿಲಿ ಇರಬೇಡಿ. ರಾಯರ ಸಾನ್ನಿಧ್ಯ ಬಹಳ ಇರುತ್ತೆ. ಸೀರೆನಲ್ಲಿ ಇರೋದಕ್ಕೆ ಆಗೋದೇ ಇಲ್ಲ ಅನ್ನುವಂಥವ್ರು ಚೂಡಿದಾರ್ಗಳನ್ನು ಹಾಕ್ಕೊಳ್ಳಿ. ಹೊರಗಡೆ ಹೋಗಬೇಕು ಅನ್ನುವಂಥವ್ರು, ಕಂಫರ್ಟ್ ಇಲ್ಲ ಅನ್ನುವಂಥವ್ರು ಆದಷ್ಟು ನೈಟಿಗಳಲ್ಲಿ ಬೆಳಗ್ಗಿಂದ ಸಂಜೆವರೆಗೂ ಈ ವ್ರತ ಮಾಡ್ತಾ ಇರುವಂಥವ್ರು ಇರೋದಿಲ್ಲ. ನೀವು ಈ ರೀತಿ ದಿನವೆಲ್ಲ ನೈಟಿ ಹಾಕ್ಕೊಂಡು ಕಳೆದ್ರಿ ಅಂತಂದರೆ ನೀವೇನು ಪೂಜೆ ಪುನಸ್ಕಾರ ಮಾಡಿದ್ರು ಅದರ ಫಲಗಳು ನಶಿಸಿ ಹೋಗುತ್ತೆ. ಇರುವಂತಹ ವಿಚಾರ ಹೇಳ್ತೀನಿ. ಇದಾದ ಮೇಲೆ ಸಾಯಂಕಾಲ ಐದು ಕಾಲಿಂದ ಐದೂವರೆ ಒಳಗಡೆ ಮತ್ತೆ ನೀವು ರಾಯರ ಮುಂದೆ ಏಳು ದೀಪಗಳನ್ನು ಎಣ್ಣೆನಲ್ಲಿ ಹಚ್ಚಿ ಸಂಜೆ ತುಪ್ಪದ ದೀಪ ಏನು ಬೇಡ. ಹತ್ತೊಂಬತ್ತನೇ ತಾರೀಕು ನಿಮಗೆ ಗುರುವಾರ ಬರುತ್ತೆ. ಅಂದರೆ ನೀವು ಹದಿನೆಂಟನೇ ತಾರೀಕು ಬುಧವಾರ ಈ ವ್ರತ ಪ್ರಾರಂಭ ಮಾಡ್ತೀರಾ. ಹತ್ತೊಂಬತ್ತನೇ ತಾರೀಕು ಗುರುವಾರ ಬರುತ್ತೆ. ಗುರುವಾರದ ಪೂಜೆ ಸ್ವಲ್ಪ ವಿಶೇಷ ಇರುತ್ತೆ. ನೆಕ್ಸ್ಟ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ನೀವು ಚಾನಲನ್ನು ನಿರಂತರವಾಗಿ ನೋಡ್ತಾ ಇರಬೇಕು. ವಿಡಿಯೋ ಕಂಟಿನ್ಯೂಟಿ ಇದ್ದಾಗ ನಿಮಗೆ ಗೊತ್ತಾಗುತ್ತೆ. ಒಂದು ದಿವಸ ಒಂಥರ ಮಾಡೋದು, ಇನ್ನೊಂದು ದಿವಸ ಇನ್ನೊಂದು ಥರ ಮಾಡೋದು ಮಾಡಬೇಡಿ. ಇದು ನಾನು ಹೇಳ್ಕೊಟ್ಟಿರುವಂತಹದ್ದು ಶಾಸ್ತ್ರೋಕ್ತವಾದಂತಹ ವಿಧಾನ. ಈ ಚಾನಲ್ನಲ್ಲಿ ಹೇಳ್ಕೊಡ್ತಾ ಇರುವಂತಹ ಪೂಜೆಗಳಿಂದ ಎಷ್ಟೋ ಜನಕ್ಕೆ ಅವರ ಜೀವನದಲ್ಲಿ ಪವಾಡಗಳು ನಡೀತಾ ಇರೋದುಂಟು. ಏಕೆಂದರೆ ಇರುವಂತಹ ರೀತಿಯಲ್ಲಿ ವಿಧಿವತ್ತಾಗಿ ಹೇಳ್ಕೊಡ್ತೀನಿ. ಸ್ವಲ್ಪ ಕಷ್ಟ ಅನಿಸಿದ್ರೂ ಪರವಾಗಿಲ್ಲ, ಕಷ್ಟಪಟ್ಟಾಗಲೇ ರಾಯರು ಒಲಿಯುವಂತಹದ್ದು, ಅವರ ಅನುಗ್ರಹ ಆಗುವಂತಹದ್ದು. ಈ ಸಪ್ತಾಹ ಸೇವೆಯನ್ನು ರಾಯರ ಭಕ್ತರೆಲ್ಲರೂ ಕೂಡ ಮಾಡಿ. ಏನೇ ಕಷ್ಟ ಇಲ್ಲ ಅಂತಂದ್ರೂ ಅವರ ಅನುಗ್ರಹದಿಂದ ಜೀವನ ಇನ್ನೂ ಕೂಡ ಸುಖಮಯವಾಗುತ್ತೆ. ರಾಯರಿದ್ದಾರೆ. ಎಲ್ರಿಗೂ ಕೂಡ ನಮಸ್ಕಾರ.